ಹೊನ್ನಾಳಿ ಮಂಡಲದ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಿಂದ ಇವತ್ತು ತುರ್ತಾಗಿ ಸಾಂಕೇತಿಕವಾಗಿ ಕರೆದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಈ ಸಭೆಯ ಅಧ್ಯಕ್ಷರು, ಮಂಡಲದ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಟರಾಜ್ ಅವರೇ, ಸಭೆಯಲ್ಲಿ ಪಾಲ್ಗೊಂಡಿರುವಂತಹ ಹೊನ್ನಾಳಿ ಮಂಡಲದ ಮಾಜಿ ಅಧ್ಯಕ್ಷರು, ಪ್ರಕೋಷ್ಠದ ಸಂಚಾಲಕರಾಗಿರ್ತಕ್ಕಂಥ ಹನುಮಂತಪ್ಪನವರೇ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು, ಸಾಹಿತ್ಯ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಕೆ ವಿ ಚನ್ನಪ್ಪ ಮತ್ತು ಎಂ ಆರ್ ಮಹೇಶ್ ಅವರೇ, ಎ ಪಿ ಎಂ ಸಿಯ ನಿರ್ದೇಶಕರಾಗಿರ್ತಕ್ಕಂಥ ನೆಲವಂದ ದೇವಣ್ಣವರೇ, ಜಗದೀಶ್ ಅಣ್ಣವರೇ, ಹೊನ್ನಾಳಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಸಿ ಕೆ ರವಿಕುಮಾರ್ ಅವರೇ, ಇಲ್ಲಿ ಸೇರಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಆದರಣೀಯ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಭಾರತೀಯ ಜನತಾ ಪಾರ್ಟಿ ವಿಶಿಷ್ಟ ಮತ್ತು ವಿಭಿನ್ನವಾಗಿರುವಂತಹ ರಾಜಕೀಯ ಪಕ್ಷ. ಒಂದು ಪಕ್ಷದ ಸಾಂಸ್ಥಿಕ ಚುನಾವಣೆಯ ನೆಲೆಗಟ್ಟು ಭಾರತೀಯ ಜನತಾ ಪಾರ್ಟಿಯ ಬೂತ್ ಸಮಿತಿಯ ಅಧ್ಯಕ್ಷರನ್ನ ಮಾಡೋದ್ರ ಮುಖೇನ ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರ ನೇಮಕಾತಿ ಆಂತರಿಕವಾಗಿರ್ತಕ್ಕಂಥ ಪಕ್ಷದ ಚುನಾವಣೆಯ ನೀತಿ ಚೌಕಟ್ಟಿನಲ್ಲಿ ನಡೀತಾ ಇದೆ. ಬಹುಶಃ ನಮ್ಗೆಲ್ಲರಿಗೂ ಕೂಡ ಸ್ವಲ್ಪ ಗೊಂದಲನೂ ಕೂಡ ಆಗ್ಬೋದು. ಭಾರತೀಯ ಜನತಾ ಪಾರ್ಟಿನ ಒಂದು ಕಾಲದಲ್ಲಿ ಹೊನ್ನಾಳಿ ಅಂತ ಕ್ಷೇತ್ರದಲ್ಲಿ ಹತ್ತಾರು ಜನರು ಸೇರಿ ಪ್ರಾರಂಭ ಮಾಡಿ ಕಟ್ಟಿರ್ತಕ್ಕಂಥ ಪಕ್ಷ ಇದು. ಸದೃಢವಾಗಿ ಕಟ್ಟದು. ಈ ಕ್ಷೇತ್ರದಿಂದ ನಾವು ಕೂಡ ಆಯ್ಕೆ ಮಾಡುವಲ್ಲಿ ಬಿಜೆಪಿಯ ಕ್ಷೇತ್ರವನ್ನ ಹೊನ್ನಾಳಿಯನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ, ಮುಖಂಡರ ಪರಿಶ್ರಮ ಪ್ರತಿಫಲವಾಗಿ ನಾವೆಲ್ಲರೂ ಕೂಡ ಆಯ್ಕೆ ಮಾಡ್ಕೊಂಡು, ಅಂದ್ರೆ ದಾವಣಗೆರೆ ಜಿಲ್ಲೆ ನಮಗೆಲ್ಲರೂ ಕೂಡ ಗೊಂದಲದ ಗೂಡು. ಮನಸ್ಸಲ್ಲೊಂದು ಹೊರಗೊಂದು ಇಟ್ಟು ಮಾತನಾಡ್ತಕ್ಕಂಥದ್ದಕ್ಕೆ ಅರ್ಥ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೆ. ಬಹುಶಃ ಸಭೆ ಎರಡೆರಡು ಕಡೆ ನಡೀತಾ ಇದೆ. ಇವತ್ತು ನಿನ್ನೆ ಜಿಲ್ಲಾಧ್ಯಕ್ಷರಿಗೆ ನಾನು ಕೂಡ ಬೆಂಗಳೂರಿನಲ್ಲಿದ್ದೆ. ರವಿ ಅವರು ಮಾತನಾಡಿದ್ರು, ಆಮೇಲೆ ಹನುಮಂತಪ್ಪನವ್ರು ಮಾತಾಡಿದ್ಮೇಲೆ ಜಿಲ್ಲಾಧ್ಯಕ್ಷ ಗಮನಕ್ಕೆ ತಂದರು. ಭಾರತೀಯ ಜನತಾ ಪಾರ್ಟಿಯ ಸಾಂಸ್ಥಿಕ ಚುನಾವಣೆಯನ್ನ ಮಾಡುವ ಪೂರ್ವದಲ್ಲಿ ನೀವು ಮಾಧ್ಯಮದ ಮಿತ್ರರೊಡನೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿರ್ತಕ್ಕಂಥ ಸೂಚನೆಯನ್ನ ರಾಜ್ಯಾಧ್ಯಕ್ಷರು ಈ ಜಿಲ್ಲೆಗೆ ನಿಯುಕ್ತಿ ಮಾಡಿರುವಂತಹ ಚುನಾವಣಾ ಅಧಿಕಾರಿಗಳು ಯಾರಿದ್ದಾರೆ ಅವರ ಹೆಸರನ್ನ ಘೋಷಣೆ ಮಾಡೋದ್ರ ಮುಖಾಂತರ ನಾವು ಸಾಂಸ್ಥಿಕ ಚುನಾವಣೆಗೆ ಪ್ರಾರಂಭವನ್ನು ಮಾಡ್ತೇವೆ. ಒಂದು ದಿನಾಂಕವನ್ನು ನಿಶ್ಚಯ ಮಾಡಿದ್ರೆ ಅದೇ ನಿಶ್ಚಿತವಾಗಿರ್ತಕ್ಕಂತಹ ರಾಜ್ಯಪಾಲರು ಮಿನಿಟ್ ಮಿನಿಟ್ ಕಾರ್ಯಕ್ರಮ ಅಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸದ ಒಳಗಾಗಿ ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಕಾಲ ಬರ್ತದೆ, ಸೂರ್ಯ ಪಥ ಬದಲಾವಣೆ ಆಗ್ತಾನೆ. ಯಾರಿಗೆ ಮಕರ ಸಂಕ್ರಾಂತಿ ಜನವರಿ ಹದಿನೈದಕ್ಕೆ, ಅದು ಒಂದು ಇಪ್ಪತ್ತನೇ ತಾರೀಕಿನೊಳಗೂ ಕೂಡ ಮಂಡಲದ ಅಧ್ಯಕ್ಷರ ಆಯ್ಕೆಯನ್ನು ಮಾಡ್ಬೋದಿತ್ತು. ನಿನ್ನೆ ದಿಢೀರ್ ಅಂತೇಳಿ ಬೆಳಗಿನ ಜಿಲ್ಲಾಧ್ಯಕ್ಷರು ಸೂಚನೆ ಕೊಟ್ಟರಂತೆ. ಅದು ವಿಶೇಷವಾಗಿ ಹೊನ್ನಾಳಿ ಮತ್ತು ಚನ್ನಗಿರಿ ಎರಡೇ ಮಂಡಲದ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿಕ್ಕೆ ಅವಕಾಶ. ಒಂದು ಕಡೆ ಮಂಡಲದ ಅಧ್ಯಕ್ಷರು ಅಧಿಕೃತವಾಗಿರ್ತಕ್ಕಂಥ ಅಧ್ಯಕ್ಷರು ಕರೆಯುವಂಥ ಸಭೆಯೇ ಅಧಿಕೃತ ಅಂತ ಹೇಳುವಂಥ ಜಿಲ್ಲಾಧ್ಯಕ್ಷರು ಚನ್ನಗಿರಿನಲ್ಲಿ ಇರುವಂಥ ನಮ್ಮ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಗಮನಕ್ಕೆ ತಂದಿಲ್ಲ. ಈ ರೀತಿಯ ವ್ಯವಸ್ಥೆ ಸರಿಯಲ್ಲ ಅಂತಕ್ಕಂಥ ವಿಚಾರವನ್ನ ನಿನ್ನೆ ನಾನು ಅವ್ರ ಜೊತೆ ತುಂಬಾ ಹೊತ್ತು ಮಾತನಾಡಿದೆ. ತುರ್ತು ಬೇಡ, ಸ್ವಲ್ಪ ಮುಂದೂಡಿ, ಎಲ್ಲರೂ ಸರಿಪಡಿಸ್ಕೊಳ್ರಿ, ನಿಮ್ದು ಹೊಣೆಗಾರಿಕೆ ಇದೆ, ನಿಮ್ಮ ಜವಾಬ್ದಾರಿ, ನಿಮ್ಮ ಸ್ಥಾನಕ್ಕೆ ಗೌರವ ಇದೆ, ಆ ಸ್ಥಾನದ ಗೌರವ ಉಳಿಬೇಕು ಅಂತ ಹೇಳಿದ್ರೆ ಜಿಲ್ಲೆಯಲ್ಲಿ ವ್ಯವಸ್ಥೆ ಬದಲಾಗುವವರೆಗೂ ಕೂಡ ನಾನು ಯಾವುದೇ ಮಂಡಲದ ಅಧ್ಯಕ್ಷರನ್ನ ಆಯ್ಕೆ ಮಾಡಲ್ಲ ಅಂತಕ್ಕಂಥ ಮಾತನ್ನ ತಾತ್ವಿಕವಾಗಿ ನೀವು ಮೇಲ್ದವರಿಗೆ ತಿಳಿಸಿ ಅಂತ ಕೂಡ ನಾನು ಹೇಳಿದೆ. ಅದು ತರಾತೂರಿನಲ್ಲಿ ಹೊನ್ನಾಳಿ ಮತ್ತು ಚನ್ನಗಿರಿ ಬಹಳ ಕುಣಿಯ ಕ್ಷೇತ್ರಗಳಿವೆಲ್ಲ. ಕುಣಿಯ ಕ್ಷೇತ್ರ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಕುಣಿಯೋದಷ್ಟೇ ಅಲ್ಲ, ಕುಣಿಸುವ ಕ್ಷೇತ್ರ ಅಂತ. ಕುಣಿಯೋದಕ್ಕಿಂತ ಕುಣಿಸುವ ಕ್ಷೇತ್ರಗಳು ಅಂತಾರೆ. ಈ ಕುಣಿಸುವ ಕ್ಷೇತ್ರದ ನಾಯಕರು ತರಾತುರಿನಲ್ಲಿ ಇವತ್ತು ಅಧ್ಯಕ್ಷರ ಆಯ್ಕೆಯನ್ನು ಮಾಡಬೇಕು ಅಂತೇಳಿ ಬಹುಶಃ ಪದನಿಮಿತ್ತ ಪಕ್ಷವನ್ನ ಕಷ್ಟ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಅನೇಕ ಜನರು ನಾವಿಲ್ಲಿದ್ದೇವೆ. ಜಿಲ್ಲಾ ಪಂಚಾಯತಿ ನನ್ನ ಪಾರ್ಟಿ ಲಾಂಛನದ ಕೆಳಗೆ ಗೆದ್ದಿರ್ತಕ್ಕಂಥ ಮೂರು ಜನ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಿದ್ದಾರೆ, ಹಿಂದಿನ ಸದಸ್ಯರಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಮಂಡಲದ ಉಪಾಧ್ಯಕ್ಷರಿದ್ದಾರೆ, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರ ಪೈಕಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ನಮ್ಮೊಟ್ಟಿಗಿದ್ದಾರೆ. ಇರ್ತಕ್ಕಂಥ ನಮ್ಮೆಲ್ಲ ಮೋರ್ಚಾಗಳ ಪ್ರಕೋಷ್ಠಗಳ ಪ್ರಮುಖರು ಕೂಡ ನಾವೆಲ್ಲ ಇದ್ದೇವೆ. ಒಂದೇ ದಿವಸದಲ್ಲಿ ನಾವು ನಿನ್ನೆ ಸಂಜೆಯಿಂದ ನಿಶ್ಚಯ ಮಾಡಿ ಸಭೆ ಕರಿಬೇಕು ಅಂತ ಹೇಳಿದಾಗ ಬಹಳ ತುಂಬಾ ಧನ್ಯವಾದಗಳು. ಇಷ್ಟು ಸಂಖ್ಯೆಯಲ್ಲಿ ನಮ್ಮ ಚೇರ್ ಸಾಕ್ತಾ ಇಲ್ಲ, ನಾವು ತಂದಿರ್ತಕ್ಕಂಥ ಚೇರ್ ನಮಗೆ ಸಾಕಾಗ್ತಾ ಇಲ್ಲ, ಅಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಪಾರ್ಟಿ ಕಟ್ಟುವಂತ ನಿಷ್ಠೆ ಮತ್ತು ನಿಯತ್ತು ಪ್ರಾಮಾಣಿಕ ಕಾರ್ಯಕರ್ತರಿದೆ. ಈ ಸಭೆಯ ಅಧಿಕೃತವಾದ ಸಭೆ ಅಂತ ಘೋಷಣೆ ಮಾಡಲಿಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ಆಯ್ಕೆಗೆ ಬಹುಶಃ ಒಂದೊಂದು ಕಾಲಘಟ್ಟದಲ್ಲಿ ಜನಾಂಗೀಯವಾಗಿ ವಂಚಿತ ಸಮುದಾಯಗಳಿಗೆ ಅವಕಾಶ ಕೊಡಬೇಕು ಅಂತ ಚಿಂತನೆ ನಡೀತಾ ಬಂದಂತ ಆ ಕಾರಣಕ್ಕಾಗಿನೇ ನಾವೆಲ್ಲ, ನಾನು ಎರಡು ಬಾರಿ, ಹನುಮಂತಪ್ಪ ಮೂರು ಬಾರಿ ಮಂಡಲ ಅಧ್ಯಕ್ಷರಾಗಿದ್ದರು. ನಾನು ಮೂರು ಬಾರಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಬಿಸಾಟಿ ಸುರೇಶ್ ಅವರಿಗೆ, ಆ ಹಿಂದಿನ ಮಂತ್ರಿಗಳಿಗೆ ಅಧ್ಯಕ್ಷರಾಗಿದ್ದಾಗಲೂ ಕೂಡ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೆ. ಹನುಮಂತಪ್ಪನವರು ಕೂಡ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಅನುಭವ, ಮೂರು ಬಾರಿ ಮಂಡಲದ ಅಧ್ಯಕ್ಷರಾಗಿದ್ದಾರೆ. ಅನೇಕ ಮುಖಂಡರಿದ್ದಾರೆ, ಯಾರ ಗಮನಕ್ಕೂ ಬರ್ದೇನೆ ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಕ್ಕಂಥದ್ದಕ್ಕೆ ನಿಜವಾದದ್ದು ಅಲ್ಲ. ಪ್ರಾಮಾಣಿಕತೆ ಅಥವಾ ಪ್ರಾಮಾಣಿಕತೆಯನ್ನು ಮಾಡುವಂತ ಅಧ್ಯಕ್ಷರ ಆಯ್ಕೆ ಅಲ್ಲ ಅದು. ಕದ್ದು ಮುಚ್ಚಿ ಮಾಡುವಂಥದ್ದು ಯಾರು ನೀವು ಹೇಳದಂಗೆ ಕೇಳದಂಗೆ ಒಬ್ಬ ಪಾರ್ಟಿ ಸೀನಿಯರ್ ಇದ್ದಾರೆ, ಸಾಕಷ್ಟು ಕಾಲದಿಂದ ಪಕ್ಷವನ್ನ ಕೆಳಹಂತದಿಂದ ಕಟ್ಟಿರ್ತಕ್ಕಂಥ ನನ್ನನ್ನು ಒಳಗೊಂಡಂತ ಅನೇಕ ಜನ ಈ ಕ್ಷೇತ್ರದ ಮುಖಂಡರು, ಅಭಿಮಾನಿಗಳಿದ್ದಾರೆ. ಎಲ್ಲರನ್ನೂ ಕೂಡ ಎಲ್ಲೋ ಒಂದು ಕಡೆ ಮುಚ್ಚಿಟ್ಟು ಅಧ್ಯಕ್ಷರ ಆಯ್ಕೆಗೆ ಸಭೆಯನ್ನ ಕರೆದಿರ್ತಕ್ಕಂಥದ್ದು ಅದು ಔಚಿತ್ಯ ಅಲ್ಲ ಅಂತಕ್ಕಂಥ ಭಾವನೆ ನಂದು. ಕಾರಣ ಇಷ್ಟೇ, ಮಾನಸಿಕವಾಗಿ ಅವರಾಗಲೇ ಒಂದ್ಸರಿ ಮನಸ್ಸನ್ನು ಹೊಲಸು ಮಾಡ್ಕೊಂಡಿರೋದು. ಅಂದ್ರೆ ಕಳೆದ ಲೋಕಸಭಾ ಚುನಾವಣೆ ಪೂರ್ವದಲ್ಲೇನೆ ಕಾಂಗ್ರೆಸ್ ಹೋಗುವಂತ ಎಲ್ಲಾ ತಯಾರಿ, ಮೂರು ಬಾರಿ ಸಭೆ, ಅದ್ರಲ್ಲಿ ಎರಡು ಬಾರಿ ಸಭೆಯಲ್ಲಿರ್ತಕ್ಕಂಥ ಹನುಮಂತಪ್ಪ ಮತ್ತು ಕೆ ವಿ ಚನ್ನಪ್ಪನವರು ಇಬ್ಬರು ಕೂಡ ಭಾಗವಹಿಸಿದ್ರು. ನಾವು ಬರಕ್ಕಾಗಲ್ಲ, ಪಾರ್ಟಿ ಜೊತೆಗಿರೋರು ಕೇಳಕ್ ಬಂದಿದ್ದಾರೆ ಎರಡನೇ ಸಭೆಯಲ್ಲಿ. ಸುಳ್ಳು ಹೇಳ್ಕೊಂಡು ವಂಚನೆ ಮಾಡಿ ಯಾರು ಆಗಿರಲಿ ಅಭ್ಯರ್ಥಿ ಕಮಲ ಲಾಂಛನ ಕೆಳಗೆ ನಿಲ್ಲುವಂತ ಇವತ್ತು ಜಗತ್ತು ಭಾರತದ ಕಡೆ ನೋಡ್ತಾ ಇತ್ತು. ನರೇಂದ್ರ ಮೋದಿ ಅವರ ಮೂರನೇ ಚುನಾವಣೆ ಏನಾಗ್ತದೆ ಅಂತೇಳಿ ಜಗತ್ತು ಭಾರತದ ಕಡೆ ನೋಡ್ತಾ ಇತ್ತು. ಆದ್ರೆ ನಮ್ಮವರೇ ಲೋಕಸಭಾ ಚುನಾವಣೆಯಲ್ಲಿ ಗೊಂದಲ ಉಳಿಸಿ, ಪ್ರಾರಂಭದಲ್ಲೇ ಗೊಂದಲ ಉಳಿಸಿ ಕ್ಷೇತ್ರದ ಅಭ್ಯರ್ಥಿಯನ್ನ ಯಾರೇ ಆಗಿರ್ಬೋದು, ನಾನು ಹೇಳೋದು ಅವ್ರು ಬಾರಿ ಒಳ್ಳೆಯವರು ಕೆಟ್ಟವರು ನನ್ನ ಪ್ರಶ್ನೆ ಅದಲ್ಲ.
ಕಾಂಗ್ರೆಸ್ ಕಡೆ.
ನಾನು ಹೇಳುವಂಥದ್ದು ಕಟ್ಟ ಕಡೆಯ ವ್ಯಕ್ತಿಗೆ, ನಮ್ಮ ಕೊನೆಯ ವ್ಯಕ್ತಿಗೆ ಪಕ್ಷದ ಲಾಂಛನದ ಟಿಕೆಟ್ ಅನ್ನ ಕೊಟ್ಟರೆ ಅವ್ರು ಗೆಲ್ಲಿಸುವಂತ ಪ್ರಯತ್ನ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರ ಜವಾಬ್ದಾರಿ. ಅದನ್ನ ಮಾಡ್ದೇನೆ ಇವತ್ತು ಬೂತ್ ಸಮಿತಿಯನ್ನ ಕುಂತಲ್ಲಿ ಮನೆಯಲ್ಲಿ ಕೂತ್ಕೊಂಡು ಹೆಸರು ತಗೊಂಡು ಬರ್ಕೊಳ್ಳೋದು. ಬಹಳ ಜನರಿಗೆ ನಮಗೆ ಗೊತ್ತಿಲ್ಲ, ತಾಲೂಕಿನಾಗೆ ಎಲ್ಲಾ ಬೂತ್ಗಳ ಬೂತ್ ಸಮಿತಿ ಕುಂತ ಜಾಗದ ಹೆಸರು ಹೇಳ್ತೀವಿ ನಾವು. ಇಂತಿಂತ ಊರಾಗ ಇವರೇ ಅಧ್ಯಕ್ಷ ಆಗ್ಬೋದು, ಇವ್ರು ಕಾರ್ಯದರ್ಶಿ ಆಗ್ಬೋದು, ಕುಂತ ಜಾಗದಲ್ಲೇನೆ ಪಟ್ಟಿ ಮಾಡೋದು. ಬೂತ್ ಸಮಿತಿಯ ಪದ್ಧತಿ ಇದಲ್ಲ. ನಾವು ಕೂಡ ಬೂತ್ ಸಮಿತಿಯನ್ನ ಪ್ರತಿ ಹಳ್ಳಿಗೆ ಹೋಗಿ ಸಮಿತಿ ಮಾಡಿ ಜನ ಸೇರಿಸಿ ಸಹಕರಿಸ್ಬೇಕು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಲಿಕ್ಕೆ ಯಶಸ್ವಿ ಆಗ್ಬೇಕು, ನಿಮ್ಮೆಲ್ಲರ ಸಹಕಾರ ನಮ್ಮೊಟ್ಟಿಗೆ ಇರಲಿ ಅಂತ ಕೇಳಿ ಬೂತ್ ಸಮಿತಿಯನ್ನು ಆಯ್ಕೆ ಮಾಡಿದ್ವಿ. ಇವರು ಕುಂತು ಜಾಗದಲ್ಲಿ ಬೂತ್ ಸಮಿತಿ ಇದೆಲ್ಲದರ ನಡುವೆ ನಮ್ಮನ್ನು ನಾವೇ ಮುಖಂಡರು ಫೋನ್ ಮಾಡ್ಕೊಂತ ಬರ್ರಿ ಸಭೆಗೆ ಅಂತ. ಅವ್ರ ಹಂಗಲ್ಲ, ಸಂಬಳ ಕೊಟ್ಟಿಟ್ಕೊಂಡಿರ್ತಕ್ಕಂಥ ಆಳುಗಳಿಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪಕ್ಷ. ನನ್ನ ಪಕ್ಷದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಯ ಕಾರ್ಯಕರ್ತರಿಗೆ ಸಭೆಗೆ ಕರೀತಕ್ಕಂಥ ಅಧಿಕಾರ ಇರೋದು. ಇವ್ರು ಕೂಲಿ ಸಂಬಳ ಇಟ್ಕೊಂಡಿರ್ತಕ್ಕಂಥವ್ರನ್ನ ಒಂದು ನಾಲ್ಕು ಸಾವಿರ ಜನಕ್ಕೆ ಫೋನ್ ಹೊಡ್ಸೋದು, ಸಂಬಳ ಇಟ್ಕೊಂಡು ಕೆಲಸ ಇಟ್ಕೊಂಡಿರ್ತಕ್ಕಂಥ ಹಾಳುಗಳಿಂದ ಪಾರ್ಟಿ ಸಭೆ ಕರೀತಕ್ಕಂಥದ್ದು ಔಚಿತ್ಯ ಅಲ್ಲ. ಅವ್ರು ಮೂರು ಸಾವಿರ ಜನಕ್ಕೆ ಫೋನ್ ಹೊಡೆದು ಮುನ್ನೂರು ಜನ ಸೇರ್ಬೋದಿಲ್ಲ ಅಂತಲ್ಲ, ನಾವು ಕುಂತಲ್ಲೇ ಮಾತಾಡಿ ನೂರು ಜನಕ್ಕೆ ಫೋನ್ ಹೊಡ್ತೇವೆ, ಸರಿ ಸುಮಾರು ನೂರ ಇಪ್ಪತ್ತು ಮೂವತ್ತು ಜನ ಸೇರಿದಾರಲ್ಲ, ಇದು ನಿಜವಾಗ್ಲೂ ಪಾರ್ಟಿ ಕಟ್ಟುವಂತ ಕೆಲಸಕ್ಕೆ ನಾವು ನೀವೆಲ್ಲರೂ ಕೂಡ ಅಣಿಯಾಗಬೇಕು ಅಂತಕ್ಕಂಥ ಮಾತನ್ನು. ಇನ್ನ ಇದರಲ್ಲೇ ಏನಾದ್ರು ಮಾಡ್ಬೇಕು ಅಂತೇಳಿ ಮೊನ್ನೆ ನಮ್ಮೆಲ್ಲ ದೇವಣ್ಣ, ನಮ್ಮ ಸಿದ್ದೇಶ್, ಕುಂದೂರು ನಾಗರಾಜ್, ಜಗತ್ತೇ ನೋಡಿರ್ತಕ್ಕಂಥ ವ್ಯವಸ್ಥೆ, ಕೇಸ್ ಹಾಕಿ ಅವ್ರ ಮೇಲೆ ಎಫ್ I R, ನಮ್ಮ ಕಾರ್ಯಕರ್ತರನ್ನ ದಮನ ಮಾಡ್ತಕ್ಕಂಥದ್ದು. ಜೊತೆಗೆ ನಾವು ಕಷ್ಟ ಕಾಲದಲ್ಲಿ ಪಾರ್ಟಿ ಕಟ್ಟಿ ಅವತ್ತೇ ಯಾರಿಗೆದುರಿಲ್ಲ, ನಮಗೂ ಕೂಡ ಬೆದರಿಕೆ ಕರೆಗಳನ್ನು ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಅವರಿಗೆ ಔಚಿತ್ಯ ಅಲ್ಲ. ನಾವು ಎಲ್ಲಿಗೆ ಬಿಟ್ಟಿಲ್ಲ, ನಾವು ಇಷ್ಟೇನೆ. ಭಾರತೀಯ ಜನತಾ ಪಾರ್ಟಿ ಅಕ್ಕಪಕ್ಕದ ಹತ್ತಾರು ಜಿಲ್ಲೆಗಳಿಗೆ ಯಾವ ವಿಷಯಗಳ ಮೇಲೆ ಮಾತನಾಡಿ ಕೊಡ್ತಾರೋ ಆ ವಿಷಯದ ಬಗ್ಗೆ ಅಲ್ಲಿರ್ತಕ್ಕಂಥ ಪ್ರಮುಖ ಕಾರ್ಯಕರ್ತರಿಗೆ ಭಾರತೀಯ ಜನತಾ ಪಾರ್ಟಿ ಏನು ಹೆಂಗೆ ನಡ್ಕೋಬೇಕು, ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆ, ನಮ್ಮ ಸರ್ಕಾರದ ಯೋಜನೆಗಳು, ಸವಲತ್ತುಗಳು ಏನು ಅಂತೇಳಿ ಈ ಜಿಲ್ಲೆಯನ್ನು ಒಳಗೊಂಡ ಸುತ್ತಿರ್ತಕ್ಕಂಥ ಹತ್ತು ಜಿಲ್ಲೆಗಳಿಗೆ ಹೋಗಿ ನಾವು ಪ್ರಶಿಕ್ಷಣ ವರ್ಗದಲ್ಲಿ ಪಾಲ್ಗೊಂಡು ಬುದ್ಧಿ ಮಾತು ಹೇಳಿ ಬಂದಿದ್ದಾರೆ ಕಾರ್ಯಕರ್ತರ ಮುಖಂಡರಿಗೆ. ಇಲ್ಲಿ ಗೊಂದಲ ಆಗಬಾರ್ದು ಅಂತೇಳಿ ಬಹಳ ಸಮಾಧಾನದಿಂದ ಇಲ್ಲಿವರೆಗೂ ನಡ್ಕೊಂಡಿದೆ. ಅದು ಇವತ್ತು ಸಾಂಸ್ಥಿಕ ಚುನಾವಣೆ ನಡೆಯುವಂತ ಈ ಸಂದರ್ಭದಲ್ಲಿ ಪದಾಧಿಕಾರಿಗಳನ್ನೇ ಪಾರ್ಟಿಯಲ್ಲಿ ನಿಷ್ಠೆ ಅಂತಕ್ಕಂಥ, ಪಕ್ಷನೇ ತಾಯಿ, ಪಕ್ಷನೇ ಉಸಿರು, ಉಸಿರು ಇರೋವರೆಗೂ ಪಾರ್ಟಿ ಜೊತೆಗೆ ಇರ್ತೇವೆ ಅಂತಕ್ಕಂಥ ಕಾರ್ಯಕರ್ತರನ್ನ ಕಡೆಗಣಿಸಿ ಸಭೆನ ಖರೀದನೆ ಮಾಡ್ತಕ್ಕಂಥ ಸಭೆಗೆ ಅರ್ಥ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಇಲ್ಲಿ ಯಾರು ಆಸಕ್ತಿ ಇಲ್ಲ, ಮೊದಲು ನಮ್ಮಲ್ಲಿ ಗೊಂದಲ ಬೇಡ, ನಮ್ಮಲ್ಲಿ ಅಪೇಕ್ಷೆ ಮತ್ತು ಆಸಕ್ತರು. ನಾನು ಈ ಕ್ಷೇತ್ರದಲ್ಲಿ ಕಷ್ಟ ಕಾಲದಲ್ಲಿ ಕಟ್ಟುವಂತ ಪರವಾಗಿಲ್ಲ. ಯಾವುದು ಒಂದು ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ನಾವೇನು ಹತ್ತೊಂಬತ್ತು ನೂರ ತೊಂಬತ್ತು ಒಂದರಿಂದ ಪಾರ್ಟಿ ಕಟ್ಟುವಂತ ಕಾಲಕ್ಕೆ ಹತ್ತಾರು ಜನ ಇದ್ವು, ಅಲ್ಲಿಂದ ನಾವು ಪ್ರಾರಂಭ ಆಗಿದ್ದೇವೆ ಅಂತಕ್ಕಂಥ ಭಾವನೆ ನಮ್ಮೊಳಗಿರ್ಬೇಕು. ಭಾರತೀಯ ಜನತಾ ಪಾರ್ಟಿ ಎಲ್ಲಾ ವಿಚಾರಧಾರೆಗಳು ಕೂಡ ನಮ್ಮ ಮನಸ್ಸಾರೆ ಅರ್ಥ ಆಗಿರ್ಬೇಕು. ನನ್ನ ಕಾರ್ಯಕರ್ತರ ಮನಸ್ಥಿತಿಯನ್ನ ಅರ್ಥಕೊಂಡು ಅವ್ರ ಜೊತೆ ಸೌಹಾರ್ದಯುತವಾಗಿ ಬೆರೆಯುವಂತ ಆಸಕ್ತಿ ಮತ್ತೆ ಪಕ್ಷಕ್ಕೆ ಸಮಯ ಕೊಡ್ತಕ್ಕಂಥ ಆಸಕ್ತಿ ಅತ್ಯಂತ ತಾಳ್ಮೆಯಿಂದ ನಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಂಡ್ಮೇಲೆ ಅತ್ಯಂತ ತಾಳ್ಮೆಯಿಂದ ಅದನ್ನು ನಿಭಾಯಿಸಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕಷ್ಟ ಕಾಲದಲ್ಲಿ ಕಟ್ಟಲಿಕ್ಕೆ ನಾನು ಕೂಡ ಗಟ್ಟಿ ಇದ್ದೇನೆ ಅಂತಕ್ಕಂಥವ್ರು ಮತ್ತು ದಯಮಾಡಿ ತಮ್ಮ ಹೆಸರನ್ನ ಯಾರಾದ್ರೂ ಕೊಡ್ಬೋದು, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಅವಕಾಶ ಬಹಳ ಮಾಡಿ ನಮ್ಗೆ ಗೊತ್ತಿರೋ ಹಾಗೆ ವಂಚಿತ ಸಮುದಾಯಗಳಿಗೆ ಎಲ್ಲಾ ಕಡೆಯೂ ಕೂಡ ಮೀಸಲಾತಿನ ಪ್ರಶ್ನೆ ಇಲ್ಲ. ವಂಚಿತ ಸಮುದಾಯಗಳಿಗೆ ಅಥವಾ ಹಿಂದೆ ಬಹಳ ವರ್ಷಗಳ ಕಾಲ ಆಗದೇ ಇರತಕ್ಕಂಥ ಸಮುದಾಯಗಳಿಗೆ ಅವಕಾಶ ಕೊಡ್ತಕ್ಕಂಥದ್ದು ಔಚಿತ್ಯ ಅಂತ, ಜಾತಿನ ದೊಡ್ಡ ಸಣ್ಣ ಅಂತಕ್ಕಂಥ ಪ್ರಶ್ನೆ ಅಲ್ಲ. ಅಂತವ್ರು ತಮ್ಮ ಹೆಸರನ್ನ ಕೊಡ್ಬೇಕು. ಭಾರತೀಯ ಜನತಾ ಪಾರ್ಟಿನ ಈ ಕ್ಷೇತ್ರದಲ್ಲಿ ಸದೃಢವಾಗಿ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿರ್ಬೇಕು. ಅದ್ರ ಜೊತೆಗೆ ಮಾಡಬಾರ್ದು ಗೊಂದಲ ಅಂತೇಳಿ ಪಕ್ಷದ ಚೌಕಟ್ಟಿಗೆ ಹಂಚ್ಕೊಂಡು ಇಲ್ಲಿವರೆಗೂ ಇದ್ವಿ. ಮಂಡಲದ ಅಧ್ಯಕ್ಷರಾಗಿದ್ದೆ ನಮ್ಮನ್ನ ಯಾರು ಕರೆಯೋದಿಲ್ಲ ಅಂತ ಹೇಳಿದಾಗ ತುರ್ತಾಗಿ ನಾವು ಕರ್ತೇವೆ. ನಾವು ಸರಿಸುಮಾರು ಮನಸ್ಸು ಮಾಡಿ ಒಂದು ವಾರ ಬಿಟ್ಟು ನಾವು ಇಟ್ಕೊಂಡಿದ್ರೆ ಒಂದು ಸಾವಿರ ಸಂಖ್ಯೆಗಿಂತ ಹೆಚ್ಚು ಜನರನ್ನ ಸೇರಿಸಿ ನಮ್ಮ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಆಯ್ಕೆ ಮಾಡ್ತಕ್ಕಂಥ ದಿನ ಏನು ದೂರ ಇಲ್ಲ. ಇವತ್ತು ಹೆಸರು ಕೊಡ್ತಕ್ಕಂಥದ್ದು ಅಷ್ಟೇ ಕೆಲಸ. ನಮ್ಮ ಸಾಂಸ್ಥಿಕ ಚುನಾವಣೆ ಅಧಿಕಾರಿಗಳು ಇವತ್ತು ಹೊನ್ನಾಳಿ ಕೂಡ ಬಂದಿದ್ದಾರೆ. ಸಮಾವಾರಗಳನ್ನು ಕೂಡ ನಾವು ಹೇಳ್ತೇವೆ. ನಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮಲ್ಲಿ ಯಾರು ಅಪೇಕ್ಷಿಸಿದ್ದಾರೆ ಹೊನ್ನಾಳಿ ಮಂಡಲದ ಅಧ್ಯಕ್ಷರಾಗ್ಲಿಕ್ಕೆ. ಹೊನ್ನಾಳಿ ಮಂಡಲ ಅಂದ್ರೆ ಎರಡು ತಾಲೂಕು ಸೇರಿ ಒಂದು ಮಂಡಲ, ತಾಲೂಕು ಎರಡೇ ಇರ್ಬೋದು. ಹೊನ್ನಾಳಿ ಮಂಡಲ ನ್ಯಾಮತಿ ಮತ್ತು ಹೊನ್ನಾಳಿಯನ್ನು ಸೇರಿ ಹೊನ್ನಾಳಿಯ ಒಂದು ಮಂಡಲದ ಅಧ್ಯಕ್ಷರಿಗೆ ಯಾರು ಅಪೇಕ್ಷಿತರಿದ್ದಾರೆ ಅವರೆಲ್ಲರೂ ಕೂಡ ಹೆಸರು ಕೊಡೋದ್ರ ಮುಖೇನ ಭಾರತೀಯ ಜನತಾ ಪಾರ್ಟಿ ಈ ಕ್ಷೇತ್ರದಲ್ಲಿ ಕಟ್ಟುವಂತ ನಮಗೇನು ಹೊಸ್ತಲ್ಲ. ಬಹಳ ಜನ ಪಾಪ ಹೇಳ್ತಿರ್ತಾರೆ ಅವ್ರು ಯಾರು ಇವ್ರು ಯಾರು ಅಂತ. ಚೆನ್ನಾಗಿದ್ದಾಗ ಬಹಳ ಚೆನ್ನಾಗಿ ಹೇಳ್ತಿದ್ರು, ಅದ್ರಿಂದ ಕತೆ ಬಹಳ ಚೆನ್ನಾಗಿ ಹೇಳ್ತಾರೆ. ದೂರ ಆಗ್ತಾರೆ ಅವ್ರ ಯಾರ ಇವ್ರು ಯಾರು, ಅವ್ರು ಯಾರು ಮಾಡಿದಾರೆ ಇವ್ರು ಯಾರು ಮಾಡಿದ್ದಾರೆ, ಯಾರು ಮಾಡ್ಲಿಕ್ಕೆ ಯಾರು ಏನ್ ಮೇಲ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೆಲ್ಲರ ಅವಿರತವಾದ ಪರಿಶ್ರಮದಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಶಾಸಕರನ್ನ ಮಾಡಿದ್ವಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಹುಮತ ತರುವಂತ ನಿಟ್ಟಿನಲ್ಲಿ ನನ್ನ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು, ಮತದಾರರು, ಪ್ರಮುಖ ಕಾರ್ಯಕರ್ತರು ಜೀವ ಜೀವ ಕೊಟ್ಟು ಪಾರ್ಟಿಗೆ ತಮ್ಮನ್ನು ಅರ್ಪಿಸ್ಕೊಂಡು ಎಲ್ಲರೂ ಕೂಡ ತಾವು ಇನ್ನೊಬ್ಬರಾಗದ್ರೆ ಇನ್ನೊಬ್ರು ಚಂದದ ಗಾಡಿ ನೋಡಿ, ಇನ್ನೊಬ್ರು ದೀಪದ ಕಾರ್ ನೋಡಿ, ನಮಗೇನ್ ಸಿಗದೆ ಇದ್ರೆ ಪರವಾಗಿಲ್ಲ, ನಮ್ಗೆ ಸಿಗಬೇಕು, ನಮ್ಮ ನಾಯಕರು ಸಿಗ್ಬೇಕು ಅಂತಕ್ಕಂಥ ಆಸೆ ಪಟ್ಟಿರ್ತಕ್ಕಂಥ ಕಾರ್ಯಕರ್ತರು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವ್ರ ಮನಸ್ಸಿಗೆ ಯಾವುದೇ ರೀತಿ ಗೊಂದಲಗಳಾಗ್ದೇನೆ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಣ ನಾವು ನೀವೆಲ್ಲರೂ ಮಂಡಲದ ಮಂಡಲದ ಅಧ್ಯಕ್ಷರಾಗಿ ನಾವು ಮಾಡುವಂತಕ್ಕಂಥ ಊರ್ಜಿತ ಅಂತ ನಡುರಾತ್ರಿನಲ್ಲಿ ಕಾಂಗ್ರೆಸ್ ಬಂಟು ಮನಸ್ಸನ್ನ ಮೈಲಿಗೆ ಮಾಡ್ಕೊಂಡು ಇವತ್ತು ಆ ಸಭೆ ನಡೆಸಿ ಆಯ್ಕೆ ಮಾಡಿ ಮೀಡಿಯಾ ಮುಂದೆ ಮಾಧ್ಯಮದ ಮುಂದೆ ಆ ಹೇಳಿಕೆ ಅವ್ರು ನೋಡಿದ್ರೆ ನನಗೆ ಅಸಹ್ಯ ಅನಿಸ್ತದೆ. ಹೊನ್ನಾಳಿ ಅಂತಕ್ಕಂಥ ಹೆಸರು ಹೇಳಕ್ಕೆ ಎಲ್ಲರೂ ಹೊರಗೆ ಹೋದ್ರೆ ನನಗೆ ಅಸಹ್ಯ ಅನ್ನೋ ಥರ ರೀತಿಯಲ್ಲಿ ನಾವು ಅಲ್ಲೇ ಬಂದ್ಬಿಡೋದ್ರಿ ಆಗ್ಬಾರ್ದು. ನಾವೆಲ್ಲರೂ ಕೂಡ ನಿಷ್ಠೆಯಿಂದ ಭಾರತೀಯ ಜನತಾ ಪಾರ್ಟಿ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಯಾರು ಒಳ ಒಪ್ಪಂದ ಮಾಡ್ಕೊಂಡ್ರು, ಚನ್ನಗಿರಿ ಮಾಜಿ ಶಾಸಕ ಶಿವಗಂಗಾ ಬಸವರಾಜ್ ಹೇಳಿದ್ರು, ಆ ಸೋಲಿ ಕಾರಣ ಯಾರು ಅಂತಾನೆ ಹೇಳಿದ್ರು. ಬೇಡ, ಅದ್ರ ಬಗ್ಗೆ ಬಹಳ ಜನಕ್ಕೆ ಗೊತ್ತೈತೆ. ಯಾಕೆ ಅಂತ ಹೇಳಿದ್ರೆ ಬಹಳ ಜನ ಹೆಂಗ್ ಮಾಡೋದಣ್ಣ ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ನಮ್ಮ ಎದುರಿಗೆ ಹೇಳಿದ್ರು. ಎಲ್ಲೋ ಒಂದ್ ಕಡೆ ಕುಂತು ಮಾತಾಡಿರ್ತಕ್ಕಂಥದ್ದನ್ನ ಸಾಮೂಹಿಕವಾಗಿ ಮಾತನಾಡುವಷ್ಟು ಏನ್ರಲ್ಲ ನಾವು. ನಮ್ಮ ನಾಲ್ಗೆಯನ್ನು ಬಹಳ ಚೆನ್ನಾಗಿ ಇಟ್ಕೊಂಡಿದ್ದೇವೆ, ಪಕ್ಷದ ಬಗ್ಗೆ ನಿಷ್ಠೆ ಐತಿ, ಪ್ರಾಮಾಣಿಕತೆ ಐತಿ. ನಾವ್ಯಾರು ಎದುರೆಲ್ಲ ನಮ್ಮ ಒಟ್ಟಿಗಿರೋರು ಕೂಡ ಎದುರ್ಸಕ್ಕೆ ಬೆದರ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಬಂದಾಗೂ ಕೂಡ ಸಾಯಂಕಾಲ ಆಗ್ತಕ್ಕಂಥ ಫೋನ್ ವಿಶೇಷವಾಗಿ ಎಂದೂ ಫೋನ್ ಮಾಡ್ತಾರೆ ಅಂಜಬೇಕಾಗಿಲ್ಲ. ಈ ಸಭೆ ಒಂದು ವಾರ ಆಗಿದ್ರೆ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿಸ್ತಿದ್ವಿ. ಇದು ಔಚಿತ್ಯ ಅಲ್ಲ. ಇವತ್ತಿನ ಸಭೆಯಲ್ಲಿ ನಾವು ನಿರ್ಣಯ ಮಾಡ್ತೇವೆ. ಹೊನ್ನಾಳಿ ಮಂಡಲದ ಅಧ್ಯಕ್ಷರನ್ನ, ಆ ಅಧ್ಯಕ್ಷರಿಗೆ ಅಪೇಕ್ಷಿತರು ಯಾರು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದ್ವಿ. ಅದಕ್ಕಾಗಿಯೇ ಚುನಾವಣೆ ನಿಮಿತ್ತವಾಗಿ ನಮ್ಮ ರಾಮಪುರದ ಪ್ರವೀಣ್ ಅವರು ಚುನಾವಣೆ ಅಧಿಕಾರಿಯಾಗಿ ನಮ್ಮ ಈ ಇದಕ್ಕೆ ಬಂದಿದ್ದಾರೆ. ಎಲ್ಲ ವಿವರವಾದ ವರದಿಯನ್ನ ರಾಜ್ಯ ಮತ್ತು ಜಿಲ್ಲೆಗೆ ಮುಟ್ಟಿಸುವಂತ ಕೆಲಸ ಮಾಡ್ತೇವೆ. ಬರುವಂತ ದಿನಗಳಲ್ಲಿ ನಾವು ರಾಜ್ಯಾಧ್ಯಕ್ಷರನ್ನು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಸವಾಲು ಮತ್ತು ಏನೇ ಆಗಿದ್ರು ಕೂಡ ಪಾರ್ಟಿ ನಿಷ್ಠೆ ಅನ್ನೋರೇ ಈ ಕ್ಷೇತ್ರದ ಮಂಡಲದ ಅಧ್ಯಕ್ಷರಾಗಬೇಕು ಅಂತಕ್ಕಂಥದ್ದೇ ನಮ್ಮ ಮೊದಲ ವಿನಂತಿ. ಯಾರೇ ಆಗಿರ್ಬೋದು, ಪ್ರಶ್ನೆ ಇಲ್ಲ, ಜಾತಿ ಧರ್ಮ ಏನೂ ಇಲ್ಲ. ಯಾರು ಆಗ್ಬೇಕು ಅಂತಂದ್ರೆ ಬಿಜೆಪಿ ಎನ್ನುವಂತ ನಿಷ್ಠೆ ಆಗಿರ್ಬೇಕೋ ಆತ ಈ ಮಂಡಲದ ಅಧ್ಯಕ್ಷ ಆಗ್ಬೇಕು. ವ್ಯಕ್ತಿ ಪೂಜೆ ಮಾಡ್ತಕ್ಕಂಥವ್ರ ಅಧ್ಯಕ್ಷ ಆದ್ರೆ ನಡುರಾತ್ರಿನಲ್ಲಿ ಎಲ್ಲ ಬೇಕಂತ ಬಣ್ಣ ಬದಲಾಯಿಸ್ತೀನಿ, ಚಂದೋಳಿ ಅಂತ ಕಂಪ್ನಿ ಸೆಕೆಂಡ್ ಗೊತ್ತಿರೋ ನಿಮ್ಗೆಲ್ಲ. ಕಾಶಿಬಾಯಿ ಅಂತ ಇದ್ರು ದಾವಣಗೆರೆ ತಾಯಿ, ಅರವತ್ತೆಂಟು ವರ್ಷ ಈಗೂ ಪಾತ್ರ ಕೊಟ್ಟರು ಬಹಳ ಚೆನ್ನಾಗಿ ಅಂತ ಆಕ್ಟಿಂಗ್ ಕ್ಷೇತ್ರ ಆಗ್ಬಿಟ್ಟೆ. ಏನ್ ಹೇಳ್ರಿ, ನಾಟಕ ನಿನ್ನೆ ಮಾಡಿದ್ದೆ ಬರ್ಲಿ, ಇವತ್ತೇ ಮಾಡಿದ್ ಬರ್ಲಿ, ಈಗಿನ ಮಾತೆ ಬರ್ಲಿ, ಸಂಜೆ ಮತ್ತೆ ಬರ್ಲಿ, ಈ ಹೋಗಬೇಕಾರೊಂದು ಬರಬೇಕಾರೊಂದು ಅವೆಲ್ಲ ನೋಡ್ಬಿಟ್ರೆ ಚಂದೋಡಿ ಲೀಲಾ ಅಂತದ್ದು ಕಾಶಿಬಾಯಿ ಅಂತ ಚೆನ್ನಾಗಿ ಕಲರ್ ಬಣ್ಣ ಹಚ್ಕೊಂಡು ಯಾಸ ಮಾಡ್ತಕ್ಕಂಥ, ನಾಟಕ ಮಾಡ್ತಕ್ಕಂಥ, ಮೊಸಳೆ ಕಣ್ಣೀರನ್ನ ಹಾಕ್ತ ನಾಟಕ ಮಾಡ್ತಕ್ಕಂಥದ್ರಿಂದ ದೂರ ಇರೋಣ. ಪಕ್ಷವನ್ನ ಸದೃಢವಾಗಿ ಕಟ್ಟೋಣ. ಯಾರು ಯಾರು ಬೇಕಾಗಿಲ್ಲ, ಅವತ್ತೇ ಆಗಿಲ್ಲ. ಐದು ಜನ ಇದ್ದ ಹದಿನೈದು ಮೆಣಸಿನ್ಕಾಯಿ ಅಂತಂದ್ರೆ ತಿನ್ನೋದಕ್ಕಿಲ್ಲ. ಪಾರ್ಟಿ ಮೀಟಿಂಗ್ನಾಗೆ ಹದಿನೈದು ಮೆಣಸಿನ್ಕಾಯಿ ಸೇರಿ ಮಂಡ್ಯಕ್ಕೆ ತರಿಸಿದ್ರೆ ತಿನ್ನೋದಕ್ಕಿಲ್ಲ. ಅವತ್ತು ಅವತ್ತೇ ಎದುರಿಲ್ಲ. ಭಗವಂತ ನಮಗೂ ಎಲ್ಲಾ ಶಕ್ತಿ ಸಾಮರ್ಥ್ಯ ಕೊಟ್ಟಿದ್ದಾನೆ. ನಾವು ನೀವೆಲ್ಲರೂ ಸೇರ್ಕೊಂಡು ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟೋಣ. ಒಬ್ಬರಿಗೆ ಹತ್ತು ಜನರಿಗೆ ಹತ್ತಕ್ಕೆ ನೂರು ಜನರಿಗೆ ನೆಕ್ಸ್ಟ್ ಕರೆಯುವಂತ ಸಭೆಯಲ್ಲಿ ಒಂದು ಸಮುದಾಯ ಭವನದ ತುಂಬಾ ನಾವೆಲ್ಲರೂ ಕೂಡ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಜಯಘೋಷವನ್ನು ಹಾಕಿ ಪಾರ್ಟಿ ನಿಷ್ಠೆ ಇರ್ತಕ್ಕಂಥ ಹೊನ್ನಾಳಿ ಮಂಡಲದ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿಕ್ಕೆ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಆಗ್ರಹ ಮಾಡ್ತಕ್ಕಂಥ ಕೆಲಸ ರಾಷ್ಟ್ರ ಮಟ್ಟಕ್ಕೆ ಹೋಗ್ಲಿಕ್ಕೂ ಸಿದ್ಧ. ನಾವು ಮುಂದಿನ ತಿಂಗಳು ಡೆಲ್ಲಿಗೆ ಹೋಗ್ಬೇಕು ಅಂತಿದ್ರು ಯಾವತ್ತೂ ಬಂದಿಲ್ಲ. ನಮ್ಮಲ್ಲಿರ್ತಕ್ಕಂಥ ಕೆಲವು ಪ್ರಮುಖರು ಇಲ್ಲಿರ್ತಕ್ಕಂಥ ಸಂಗತಿ, ಈ ಕ್ಷೇತ್ರದ ವಿಶಿಷ್ಟವಾಗಿರ್ತಕ್ಕಂಥ ಗುಣ ಜಗತ್ತಿಗೆ ರಾಷ್ಟ್ರಕ್ಕೆ ತೋರಿಸ್ತಕ್ಕಂಥ ಪರಿಚಯ ಕೂಡ ಮಾಡ್ಬೇಕಾಗಿತ್ತು. ಹೋಗಿ ಅದ್ರ ಒಂದ್ ದಿವಸ ದಿನಾಂಕ ನಿಶ್ಚಯ ಆಗತ್ತೆ. ಆ ದಿನಾಂಕ ನಿಶ್ಚಯ ಆದಂತ ನಾವು ಕೂಡ ಹೋಗ್ತೇವೆ. ನಾವೆಲ್ಲರೂ ಕೂಡ ಸದೃಢವಾಗಿರೋಣ, ಭಾರತೀಯ ಜನತಾ ಪಾರ್ಟಿ ಕಟ್ಟೋಣ. ಹೊನ್ನಾಳಿ ಮಂಡಲದ ಅಧ್ಯಕ್ಷರು ಪಕ್ಷ ಅನ್ನೋರೇ ಆಗ್ಬೇಕು ಅಂದ್ರೆ ಅಷ್ಟೇ ನಾವು ಆಗ್ರಹ. ವ್ಯಕ್ತಿ ಯಾರು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇಲ್ಲ. ಪಾರ್ಟಿ ನಿಷ್ಠೆ ಇರುವಂತವ್ರು ವ್ಯಕ್ತಿಯ ಹೆಸರನ್ನ ಹೇಳಿ ಸಭೆ ಯಾವತ್ತೂ ಕರೆಯೋದು ಯಾವತ್ತೂ ಮಾಡೋದು ಅದಲ್ಲ. ಈ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಯಂತಿ ಜಯಂತಿ ದಿವಸನೇ ಜಯಂತಿ ಮಾಡ್ಬೇಕು. ಯಾರನ್ನೂ ಕಾಯ ಕಾಯಕು ಕರುಮಾರಿ ತಪ್ಪು ತಿಳಿಬಾರ್ದು ನೀವು. ಒಂದ್ ದಿವಸ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಯಂತಿ ಯಾರ್ದು ಮನೆಗೆ ಇರ್ತಕ್ಕಂಥ ಮದುವೆ ಆ ಮದುವೆನಲ್ಲಿ ಮದುಮಕ್ಕಳತಾರೆ, ಅಲ್ಲಿ ಫೋಟೋ ಇಟ್ಟು ಕೂರಿಸ್ತಾರೆ, ಯಾರು ಯಾರು ಅಂತ ಕೇಳ್ತಾರೆ ಜನ. ಒಟ್ಟು ಇವ್ರಿಗೆ ಬೇಕಾಗಿತ್ತು ಫೋಟೋನೇ ಹೊರತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ತಮ್ಮನ್ನು ತಾವು ಈ ದೇಶಕ್ಕೆ ರೂಪಿಸ್ಕೊಂಡು ಜಗತ್ತಿಗೆ ಒಂದು ನಂದಾದೀಪವಾಗಿರ್ತಕ್ಕಂಥ ಪುಣ್ಯಾತ್ಮನ ಜಯಂತಿನ ಆ ಯಾವ್ದೋ ಮದುವೆ ಮನೆಯಲ್ಲಿ ಯಾರು ಯಾರು ಕೇಳ್ತಾರೆ, ಸುಮ್ಮನೆ ಹಾರ ಹಾಕ್ತಾರೆ, ಚದರ ಹಾಕ್ತಾರೆ, ಶಾಲ ಹಾಕ್ತಾರೆ, ಅಲ್ಲೇ ಇಡ್ತಾರೆ ಫೋಟೋ. ಇಂಥ ಕರ್ಮನ ಕಣ್ಣಿನಿಂದ ನೋಡಿದ್ವಲ್ಲ ಅಂತಕ್ಕಂಥ ನಾವು ನಮ್ಮೊಳಗಿದ್ರು ಕೂಡ ನಾವು ಕೊಂಡಾಡಿದ್ರೆ ಅನಿವಾರ್ಯ. ಯಾಕೆ ಪಾರ್ಟಿ ಕಟ್ಬೇಕು, ನನ್ನ ಪಾರ್ಟಿ ಅಧಿಕಾರ ಬರಬೇಕು ಎಲ್ಲ ನಮ್ಮೊಳಗೆ ಒದಗಿಸ್ಕೊಂಡು ಇಟ್ಕೊಂಡು ಅನಿವಾರ್ಯವಾಗಿ ಹೇಳಿದೆವು. ಇಲ್ಲ ಅಂತೇನೆಲ್ಲ ಹೇಳಲೇಬೇಕು, ಹೇಳಿದ್ರೆ ಆಗಲ್ಲ ಅದು ಹೇಳಿದ್ರೆ ಅಂತ ಕರ್ಮದ ಬದುಕು ನಾವೆಂದೂ ಕೂಡ ಮಾಡೋದು ಬೇಡ. ಪಾರ್ಟಿ ನಿಷ್ಠೆ ಅಂದ್ರೆ ನಿಷ್ಠೆನೆ, ಪಕ್ಷದ ನಾಯಕರಿಗೆ ಯಾವ ಗೌರವ ಕೊಡ್ಬೇಕು ಆ ಗೌರವ ನಾವು ನೀವೆಲ್ಲರೂ ಕೂಡ ಆ ರೀತಿ ಮದುವೆ ಮನೆಗೆ ಸಿಕ್ ಸಿಕ್ಕತ್ರ ಎಲ್ಲೆಲ್ಲ ಹೋಗಿ ಯಾರು ಮನೆಯಾಗ ಆಟ ಪ್ರಸಂಗ ಹೋಗಿ ಅಲ್ಲಿ ಮೆಂಬರ್ಶಿಪ್ ಮಾಡೋದು, ಅವ್ರ ಆರೋಗ್ಯ ವಿಚಾರಣೆ ಮಾಡ್ಬೋದು, ಅವ್ರ ಸಾಂತ್ವನ ಹೇಳ್ಬೋದು. ಭಗವಂತ ನಿಮ್ಗೆ ಒಳ್ಳೇದಾಗ್ಲಪ್ಪ, ಹೆದರ್ಬೇಡ, ಇನ್ನು ಕುಟುಂಬ ದೊಡ್ಡದೈತಿ, ನಾಲ್ಕಾಲ ಇರ್ಬೇಕು ಅಂತ ಸಾಂತ್ವನ ಹೇಳೋದ್ಬಿಟ್ಟು ಅಲ್ಲೋ ಮೆಂಬರ್ಶಿಪ್ ಮಾಡಿದ್ರೆ ಯಾರು ದೊಡ್ಡರಲ್ಲ. ಆ ರೀತಿ ಮೆಂಬರ್ಶಿಪ್ ಮಾಡಿ ನಾಟಕ ಜಾತ್ರೆ ತೋರಿಸಿದ್ರೆ ಯಾರು ದೊಡ್ಡರಲ್ಲ, ಮುಖ ಹಾಕೊಂಡ್ರೆ ಉಳಿಯೋದು, ಮುಖವಾಡದ ಬದುಕು ಬಹಳ ದಿವಸ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ನಾನೇನು ಯಾರು ಎದುರಲ್ಲ, ಇಲ್ಲಿ ಕುಂತವ್ರು ಯಾರು ಹೆದರಿಕೆ ಪದರಿಕೆ ಇರ್ಬೋದು, ನನಗೆ ಹೆದರಿಕೆ ಇಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಬಿಜೆಪಿ ಬಿಡಲ್ಲ. ಸಂದರ್ಭ ಬಂದ್ರೆ ಹೊನ್ನಾಳಿ ಅಸೆಂಬ್ಲಿಗೆ ನಾನು ನಮ್ಮೊಳಗಿರೋ ಯಾರು ಮತ್ತೊಬ್ರು ಯಾರು ಬಂದ್ರು ಕೂಡ ತ್ಯಾಗ ಮಾಡ್ತಕ್ಕಂಥ ಅವಕಾಶ ಸಿದ್ಧವೇ, ಯಾವ ಕಾರಣಕ್ಕೂ ಎದುರಲ್ಲ. ಈ ಕ್ಷೇತ್ರವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಎಲ್ಲರೂ ಮಾತು ವಿರಾಮ ಅಂತ ಭಾರತ.